ಶ್ರೀ ಗುರುಭ್ಯೋ ನಮಃ. ಹರ ಓಂ. ನಾಳೆ ಆ್ಯಕ್ಚುಲಿ ಸಂಕಷ್ಟಹರ ಚತುರ್ಥಿ ವ್ರತ ಮಾಡಿದಾಗ ನೀವು ವಿಶೇಷವಾಗಿ ಮನೆಯಲ್ಲಿ ಯಾವುದೇ ಸಂಕಲ್ಪಗಳನ್ನು ಬೇಡಬೇಕಾದ್ರೂ ಮತ್ತು ಈ ಅಪೂರ್ಣ ಕಾಳಸರ್ಪ ದೋಷ ಇರ್ತಕ್ಕಂಥದ್ದು, ಕಾಳಸರ್ಪ ದೋಷ ಇರ್ತಕ್ಕಂಥದ್ದು, ಮಂಗಳ ದೋಷ ಇರ್ತಕ್ಕಂಥವ್ರು ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಸಂಕಷ್ಟಹರ ಚತುರ್ಥಿ, ಸಂಕಷ್ಟಹರ ನಾಶಕ ಒಂದು ಸ್ತೋತ್ರ ಇದೆ. ಪ್ರಣಮ್ಯ ಶಿರಸಾ ದೇವಂ ಗೌರಿಪುತ್ರ ವಿನಾಯಕಂ ಭಕ್ತವಾಸಂ ಸ್ಮರೆ ನಿತ್ಯನ್ ಆಯುಷ್ಮಾರ್ಥಂ ಸಿದ್ಧಹೇ. ಇದು ಸಂಕಷ್ಟನಾಶ ಗಣೇಶ ಸ್ತೋತ್ರ ಇದೆ. ಈ ಸ್ತೋತ್ರನ ಪೂರ್ಣವಾಗಿ ಬರುತ್ತೆ, ಅದನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ. ಆ ಸ್ತೋತ್ರನ ಪೂರ್ಣವಾಗಿ ನಿಮಿತ್ತವಾಗಿ ಗಣಪತಿ ದೇವಸ್ಥಾನಕ್ಕೆ ಗರಿಕೆ ಚಿಗುರಿನ ಹಾರ ಕೊಟ್ಟು ಪೂಜೆ ಮಾಡಿಸ್ಕೊಳ್ಳಿ ಒಂದು. ಎರಡನೇ ವಿಚಾರದಲ್ಲಿ ನೀವು ಗಣಪತಿಗೆ ಹೋಗ್ಬಿಟ್ಟು ಒಂದು ತಟ್ಟೆಯಲ್ಲಿ ಎರಡೆರಡು ವೀಳ್ಯದೆಲೆ ಇಟ್ಬಿಟ್ಟು ಎರಡು ಅಚ್ಚು ಬೆಲ್ಲನ ಇಟ್ಬಿಟ್ಟು ನೀವು ಸಾಸಿವೆ ಎಣ್ಣೆ, ಅಂದರೆ ಸಾಸಿವೆ ಎಣ್ಣೆ ಗೆಜ್ಜುಬತ್ತಿನ ತಗೊಂಡೋಗಿ ತುಪ್ಪನ ಅದರ ಮೇಲೆ ಇಟ್ಬಿಟ್ಟು ಆರತಿ ಮಾಡೋದ್ರಿಂದ ನೀವು ಅಪೂರ್ಣ ಕಾಳಸರ್ಪದೋಷ, ಕಾಳಸರ್ಪದೋಷಗಳು ನಿವಾರಣೆ ಆಗುತ್ತೆ ಅಂತ ಇದೆ. ಅದನ್ನು ಮಾಡಿಬಿಟ್ಟು ಗಣಪತಿ ದೇವಸ್ಥಾನದಲ್ಲಿ ಅಥರ್ವ ಶೀರ್ಷ ಗಣಪತಿ ಸ್ತೋತ್ರ, ಇದನ್ನು ಗಣಪತಿ ಸ್ತೋತ್ರನ ಓದಬೇಕು. ಇದನ್ನು 24 ದಿನದ ಪರ್ಯಂತ ನಾಳೆಯಿಂದ ಸ್ಟಾರ್ಟ್ ಮಾಡಿ ನಿರಂತರವಾಗಿ 24 ದಿನಗಳ ಪರ್ಯಂತ ನೀವು ಆಚರಣೆ ಮಾಡೋದ್ರಿಂದ ನಿಮ್ಮ ಸರ್ಪದೋಷಗಳು ಸಂಪೂರ್ಣ ನಿರ್ಮುಕ್ತವಾಗ್ತವೆ. ಅದು ಅಪೂರ್ಣ ಕಾಳಸರ್ಪದೋಷ ಆಗಿ ಪೂರ್ಣ ಕಾಳಸರ್ಪದೋಷ ಆಗಿದ್ದರೂ ಸಹ ನಿರ್ಮುಕ್ತವಾಗ್ತವೆ. ವಿದ್ಯಾಭ್ಯಾಸನೂ ಸಹ ಜ್ಞಾನಾರ್ಜನೆ ಜಾಸ್ತಿ ಆಗುತ್ತೆ. ನೀವು ಯಾವುದೇ ಹೊಸದಾಗಿ ಮನೆ ಕಟ್ತಾ ಇದ್ದೀನಿ, ಜಮೀನು ತಗೊಳ್ತಾ ಹೋಗ್ತೀನಿ, ಸೈಟ್ ತಗೊಳ್ತಾ ಇದ್ದೀನಿ, ಆ ಥರ ಏನೇ ಇರ್ತಕ್ಕಂಥವ್ರು ಇದನ್ನು 24 ದಿನಗಳ ಪರ್ಯಂತ ಮಾಡ್ತಾ ಬನ್ನಿ. 100% ನಿಮಗೆ ಹಾಗೇ ಆಗುತ್ತೆ.